ಫೈನಲಿ ಫ್ರೆಂಡ್ಸ್, ರಾಣಿಜರಿ ಮುಗಿಸ್ಕೊಂಡು ಅಪಿಲ್ಸ್ನ ಇಳಿತಿದ್ದೀವಿ. ಗಾಡಿ ಬ್ಯಾಕ್ ಟೈರ್ ಸ್ವಲ್ಪ ಏರ್ ಕಮ್ಮಿ ಆಗಿದೆ, ಏರ್ ನಿಲ್ತಿಲ್ಲ ಬ್ಯಾಕ್ ಟೈರಲ್ಲಿ. ಸೊ ಅದಕ್ಕೊಂದು ಏರ್ ಹಾಕ್ಸ್ಲಿಕ್ಕೆ ಒಂದು ಗ್ಯಾರೇಜ್ ಹತ್ರ ಹಿಡಿಬೇಕಿಲ್ಲ ಅಂದರೆ ಪೆಟ್ರೋಲ್ ಬಂಕಲ್ಲಿ ನೋಡಬೇಕು. ಅದಕ್ಕೊಂದು ಏರ್ ಹಾಕ್ಸ್ಕೊಂಡು ನಂತರ ಸೀದಾ ಕುದುರೆಮುಖ, ಅಲ್ಲಿ ಮಧ್ಯದಲ್ಲಿ ಯಾವುದಾದ್ರೂ ಪ್ಲೇಸ್ ಇದ್ದರೆ ವಿಸಿಟ್ ಮಾಡೋದು. ಸೊ ಫ್ರೆಂಡ್ಸ್, ಇನ್ನು ನೋಡುವ, ಇನ್ನು ಟೈಮ್ ಬೇರೆ ಆಯಿತು, ಇನ್ನು ಹೋಗಿ ಊಟ ಮಾಡ್ಕೋಬೇಕು. ಫ್ರೆಂಡ್ಸ್, ಹೊಟ್ಟೆ ಹಸಿತಿದೆ. ಅರ್ಧ ಆ ರಾಣಿಜರಿ ಹತ್ತು ಬಿಟ್ಟೆ ನಮಗೆ ತಿಂದಿದ್ದೆಲ್ಲ ಕರಗಿದೆ, ಸುಸ್ತು ಕೂಡ ಆಗಿದೆ. ನೀರು ಕೂಡ ತಗೊಂಡೋಗ್ಲಿಲ್ಲ, ನಾವು ಮಾಡಿದ್ದದೇ ತಪ್ಪು, ನೀರು ತಗೊಂಡೋಗ್ಲಿಲ್ಲ. ಸೊ ಈಗ ಎಲ್ಲಾದ್ರೂ ಅಂಗಡಿ ಹತ್ರ ನಿಲ್ಸಿ ಏನಾದರೂ ತಿಂದು ನೀರು ಕುಡಿಬೇಕು. ಓಕೆ ಬ್ರೋ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ B M in Kannada. ಈ ಪ್ಲೇಸಿಗೆ ಬಂದು ನನಗೊಂದು ಎರಡು ಮೂರು ಸಬ್ಸ್ಕ್ರೈಬರ್ ಆದರು. ಅಂದರೆ ನಾನು ಅಲ್ಲಿ ಆಫ್ ರೋಡ್ ಆಗಬೇಕಾದ್ರೆ ಒಂದು ಬ್ಯಾಚ್ ಸಿಕ್ತು, ಅವರು ಅಪ್ಪೀಲ್ಸ್ ಹತ್ತಬೇಕಾದ್ರೆ ನನ್ನರಲ್ಲಿ ವಿಡಿಯೋ ರೆಕಾರ್ಡ್ ಆಗಿದೆ. ಹಾಗಾಗಿ ನಿಮ್ಮದು ವಿಡಿಯೋ ಚಾನಲಲ್ಲಿ ನಾವು ನೋಡ್ತೇವೆ, ನಿಮ್ಮದು ಚಾನಲ್ ನೇಮ್ ಹೇಳಿ ಅಂತ ಹೇಳಿ ಕೇಳಿದರು. ಹೇಳ್ದೆ, ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಈಗ ನೋಡಿ, ಹೀಗೆ ಸಿಕ್ಕಿದವರೆಲ್ಲ ಸಬ್ಸ್ಕ್ರೈಬ್ ಮಾಡ್ತಿದ್ದಾರೆ. ನೀವು ನೋಡಿದವರು ಯಾರು ಸಬ್ಸ್ಕ್ರೈಬ್ ಮಾಡ್ತಿಲ್ಲ ಫ್ರೆಂಡ್ಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಸೊ ನಿಮ್ಮ ಸಪೋರ್ಟಿಂದ ನನಗೊಂದು ಇಂಟ್ರೆಸ್ಟ್ ಬರುತ್ತೆ ವಿಡಿಯೋ ಮಾಡಲಿಕ್ಕೆ. ಸೊ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ. ಇಲ್ಲಿಂದ ಅಲ್ಲಿಗೆ ನಡೀತೀರಾ? ಇನ್ನೂ ತುಂಬ ಉಂಟು, ಇನ್ನೂ ತುಂಬ ಹೋಗ್ಲಿಕ್ಕುಂಟು. ನಾ ಮೂರು ಕಿಲೋಮೀಟ್ರ್, ಇನ್ನೊಂದು ಮೂರು ಕಿಲೋಮೀಟ್ರ್ ಆಗ್ತದೆ. ಹಾಂ,
ಚೆನ್ನಾಗಿದೆಯಾ ರೋಡು?
ರೋಡ್ ಚೆನ್ನಾಗಿದೆ. ನೀವು ಯಾವ್ದ್ರಲ್ಲಿ ಬಂದದ್ದು?
ನಾ ಕಾರಲ್ಲಿ.
ಓ, ಕಾರಲ್ಲಿ ನೀವು ಅಲ್ಲಿವರೆಗೂ ಹೋಗ್ಬೋದಿತ್ತು, ಮೇಲ್ಗಡೆವರೆಗೂ.
ಹೌದು, ಅವರು ಹೇಳಿದ್ರು ಟ್ರಕ್ಕಿಂಗ್ ಅವರು ಹೋಗಲ್ಲ ಅಂತೇಳಿ.
ಹಾಂ ಹಾಂ, ಸ್ವಲ್ಪ ಕಷ್ಟ, ಹಾಂ ಕಷ್ಟ ಆಗ್ತದೆ.
ನನ್ನ ಕಾರ್ ಅಲ್ಲಿದೆ, ಬರ್ಬೋದು ಅಲ್ಲಿವರೆಗೆ.
ಅಲ್ಲ ಅಲ್ಲ, ನಿಮಗೆ ಎರಡು ಇಲ್ಲಿ ಆಫ್ ರೋಡ್ ಇಲ್ಲೇ ಒಂದು ಸಿಗ್ತದೆ, ಅಲ್ಲಿ ಒಂದು ಕಷ್ಟ ಆಗ್ತದೆ ರೋಡು. ಬೇಡ ಬಿಡಿ, ನಾಲ್ಕು ಅಲ್ಲಿ ಜೀಪ್ ಮಾಡಬೇಕಿತ್ತು. ಜೀಪ್ ಎಷ್ಟು ಹೇಳಿದ್ರು?
ಹೌದು ಹೌದು, ಅವರು ಹೇಳಿದ್ರು ನಾವು ನಡ್ಕೊಂಡು ಹೋಗುವ ಅಂತೇಳಿ ಬಂದದ್ದು, ಸ್ವಲ್ಪ ದೂರ ಅಂತ ಹೇಳಿ.
ಜೀಪ್ ಮಾಡೋದಲ್ವಾ? ತುಂಬ ದೂರ ಉಂಟು, ಸಖತ್ ಸುಸ್ತಾಗ್ತೀರಿ.
ಹೌದು, ಇಲ್ಲಿ ಕಾರಲ್ಲಿ ಹೋಗಲ್ವಾ?
ಹ್ಞೂ ಹಾಂ, ಕಾರು ಹೋಗೋದು ಡೌಟು.
ಹಾಂ.
ಕಾರು ಹೋದ್ರೂ ಕೂಡ ಇಲ್ಲಿ ಅರ್ಧಕ್ಕೆ ಹೋಗ್ತದೆ, ಅಲ್ಲಿಂದ ಹೋಗುದಿಲ್ಲ. ಅಯ್ಯೋ ದೇವ್ರೆ, ಅವ್ರು ಇಲ್ಲಿಂದ ಈಗ ಅಷ್ಟು ದೂರ ನಡ್ಕೊಂಡು ಹೋಗ್ಬೇಕು. ಸುಮ್ಮನೆ ಒಂದು ಗಾಡಿ ಮಾಡೋದು ಬಿಟ್ಟು ಸುಮ್ಮನೆ ಅಂದರೆ ನಡ್ಕೊಂಡು ಹೋಗುದು ಟ್ರೆಕ್ಕಿಂಗ್ ಓಕೆ, ಒಳ್ಳೇದಪ್ಪ. ಅಷ್ಟು ದೂರ ನಡ್ಕೊಂಡು ಹೋಗಿ ಅಂತ ಹೇಳಿದರೆ ಅರ್ಧ ಆಯಾಸ ಆಗಿರ್ತದೆ, ಇಂಟ್ರೆಸ್ಟ್ ಹೋಗ್ಬಿಡ್ತದೆ. ಪ್ಲೇಸು ನೋಡುವಷ್ಟೊತ್ತಿಗೆ ಅಷ್ಟು ದೂರ ನಡ್ಕೊಂಡು ಹೋಗ್ಬೇಕಲ್ಲ, ಅಷ್ಟು ದೂರ ಹೋಗ್ಬೇಕಾದ್ರೆ ಸುಸ್ತಿಂದನೇ ಅರ್ಧ ಅದ್ರದ್ದು ಇಂಟ್ರೆಸ್ಟ್ ಹೋಗ್ಬಿಡುತ್ತೆ. ಅದ್ರ ಬದಲು ಅವರೊಂದು ಪಿಕಪ್ ಮಾಡಿ ಸೀದಾ ಅಲ್ಲಿವರೆಗೇ ಅಲ್ಲಿವರೆಗೂ ಹೋಗ್ಬೋದಿತ್ತು, ತುದಿವರೆಗೂ. ನಾವು ಬೈಕಲ್ಲಿ ಹೋದ್ವಲ್ಲ ಅಲ್ಲಿವರೆಗೂ.
ನೋಡಿ, ಅಲ್ಲೂ ಕೂಡ ಬೈಕ್ ನಿಲ್ಲಿಸ್ಕೊಂಡು ತುಂಬಾ ಜನ ಅಲ್ಲೇ ಕೆಳಗೆ ನಿಂತ್ಕೊಂಡು ನಿಲ್ಸಿ ತುಂಬಾ ಜನ ಮೇಲ್ಗಡೆ ನಡ್ಕೊಂಡು ಹೋಗಿದ್ದಾರೆ. ಕೆಲವರು ಸ್ವಲ್ಪ ಆಫ್ ರೋಡ್ ಇಂಟ್ರೆಸ್ಟ್ ಇದ್ದವ್ರು ಮಾತ್ರ ಗಾಡಿ ಮೇಲ್ಗಡೆವರೆಗೂ ತಗೊಂಡು ಹೋಗ್ತಾರೆ. ಆಫ್ ರೋಡ್ ಇಂಟ್ರೆಸ್ಟ್ ಇಲ್ಲದೆ ಇರುವವರು ಕೆಳಗಡೆ ನಿಲ್ಲಿಸಿ ಕೆಸರು ಗಿಸರು ಬಗ್ಗೆ ಕೆಸರು ಬಗ್ಗೆ ಯೋಚನೆ ಮಾಡಿ ಅಲ್ಲಿ ನಿಲ್ಲಿಸಿ ಹೋಗ್ತಾರೆ. ಬೆಳಿಗ್ಗೆ ಬರಬೇಕಾದ್ರೆ ಊರ ಹತ್ರ ಒಂದು ಗುಂಡಿ ಹರಿಸ್ದೆ ನಾನು, ಹೋಯ್ತು ಶಾಕ್ ಅಬ್ಸರ್ವ್ ಹೋಯ್ತು ಅಂತ ಎಣಿಸಿದ್ದು. ಸೊ ಏನು ಆಗಿಲ್ಲ ಶಾಕ್ ಅಬ್ಸರ್ವ್, ಬಟ್ ಬ್ಯಾಕ್ ಟೈರಲ್ಲಿ ಏರ್ ನಿಲ್ತಿಲ್ಲ. ಸೊ ಒಂದು ಚೆಕ್ ಮಾಡಿಸ್ಬೇಕು, ನೋಡುವ ಎಲ್ಲಿಯಾದ್ರೂ ಸಿಕ್ಕಿದ್ರೆ ಗ್ಯಾರೇಜ್ ಹತ್ರ ಏರ್ ಹಾಕಿಸುವ, ನೋಡೋಣ. ಎಷ್ಟಣ್ಣ? ಸೊ ಫ್ರೆಂಡ್ಸ್, ಗ್ಯಾರೇಜ್ ಹತ್ರ ನಿಲ್ಲಿಸಿ ಬ್ಯಾಕ್ ಟೈರ್ನಲ್ಲಿ ಏರ್ ಇರಲಿಲ್ಲ, ಇಲ್ಲಿಂದ ಒಂದು ಏರ್ ಹಾಕಿಸ್ಕೊಂಡು ಇನ್ನು ಕಳಸ ಟೌನಲ್ಲಿ ಹೋಗಿ ಊಟ ಮಾಡುವ ಅಂತ ಪ್ಲಾನ್ ಮಾಡ್ಕೊಂಡಿದ್ದೇವೆ. ಇವಾಗ ಊಟಕ್ಕೆ ಸೀದಾ ಊಟ ಮಾಡಿಕೊಂಡು ಅದ ನಂತರ ಸೀದಾ ಕುದುರೆಮುಖ. ಮೋಡ ಬೇರೆ ಆಗಿದೆ, ಇನ್ನು ರೈನ್ ಕೋಟು ಎಲ್ಲ ರೆಡಿ ಮಾಡ್ಕೋಬೇಕು. ಕಳಸ ಟೌನು, ಕಳಸದವರು ಯಾರು ಈ ವಿಡಿಯೋ ನೋಡ್ತಿದ್ದೀರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಊಟಕ್ಕೆ ಒಂದು ಒಳ್ಳೆ ಹೋಟೆಲ್ ನೋಡಬೇಕು. ಸೊ ಫೈನಲಿ ಫ್ರೆಂಡ್ಸ್, ಕಳಸದಲ್ಲಿ ಒಂದು ಒಳ್ಳೆ ಊಟ ಮುಗಿಸ್ಕೊಂಡು ಈಗ ಕುದುರೆಮುಖ ಹೋಗುವ ಪ್ಲ್ಯಾನ್. ಹೋಟೆಲ್ನವರಲ್ಲಿ ಕೇಳಿದಾಗ ಕುದುರೆಮುಖ ಅಲ್ಲಿ ಒಳಗೆ ಹೋಗ್ಲಿಕ್ಕೆ ಬಿಡುದಿಲ್ಲ ಅಂತ ಹೇಳಿದ್ರು. ಬಟ್ ನಾವು ಬಂದದ್ದು ಅಲ್ಲಿಗೆ ಹೋಗ್ಬೇಕಂತೇಳಿ. ಸೊ ನೋಡುವ, ಅಲ್ಲಿ ಎಂಟ್ರಿವರೆಗೂ ಹೋಗಿ ಬರೋಣ ಅಂತೇಳಿ. ಸೊ ಈಗ ಟೈಮು ಕರೆಕ್ಟ್ ಎರಡು ಗಂಟೆ ಆಯಿತು. ಕುದುರೆಮುಖ ಪೀಕಿಗೆ ಹೋಗ್ಲಿಕ್ಕೆ ಇವತ್ತು ಆಗುದಿಲ್ಲ ಅಂತ ಹೇಳಿದ್ರು. ಅಂದರೆ ಬುಕ್ ಮಾಡಬೇಕಂತೆ. ಬುಕ್ ಮಾಡಲಿಕ್ಕೆ ಇವತ್ತು ಇಲ್ಲಿ ಹಾಲ್ಟ್ ಆಗಬೇಕು. ಇಲ್ಲಿ ಹಾಲ್ಟ್ ಆಗೋದು ಸರಿ ಆಗುದಿಲ್ಲ. ಕುದುರೆಮುಖದ್ದು ಪ್ಲ್ಯಾನಿಂಗ್ ವೇಸ್ಟ್ ಆಯಿತು ಅಂತ ಅನಿಸ್ತಿದೆ. ಯಾಕಂತ ಹೇಳಿದ್ರೆ ನಾವು ಆ ಪ್ಲೇಸಿಗೆ ಹೋಗ್ಬೇಕು ಅಂತ ಅಂದ್ಕೊಂಡದ್ದು. ಅಂದರೆ ಕುದುರೆಮುಖದಲ್ಲಿ ಗಣಿದ್ದು ಪ್ಲೇಸ್ ಇದೆ ನೋಡಿ, ಆ ಪ್ಲೇಸಿಗೆ ಹೋಗ್ಬೇಕು, ವಿಸಿಟ್ ಮಾಡಬೇಕು ಅಂತೇಳಿ ನನ್ನ ಪ್ಲ್ಯಾನ್ ಇದ್ದದ್ದು. ಸೊ ಅಲ್ಲಿಗೆ ಬಿಡುದಿಲ್ಲ ಅಂತ ಹೇಳ್ತಿದ್ದಾರೆ. ಆದರೂ ಅಲ್ಲಿವರೆಗೂ ಹೋಗಿ ಒಂದು ಎಂಟ್ರಿವರೆಗೂ ಹೋಗಿ ಬರುವ ಅಂತೇಳಿ. ಇಷ್ಟು ದೂರ ಬಂದು ಅಲ್ಲಿವರೆಗೂ ಹೋಗ್ಲಿಲ್ಲ ಅಂತ ಹೇಳಿದ್ರೆ ಮನಸ್ಸಿಗೆ ಸಮಾಧಾನ ಆಗುದಿಲ್ಲ. ಸೊ ಹಾಗಾಗಿ ಅಟ್ಲೀಸ್ಟ್ ಎಂಟ್ರಿವರೆಗೂ ಆದರೂ ಹೋಗಿ ಬರುವ ಅಂತೇಳಿ. ಮತ್ತೆ ಕುದುರೆಮುಖದಲ್ಲಿ ಬೇರೆ ಪ್ಲೇಸ್ ಯಾವುದು ಇಲ್ಲ ಅಂತ ಹೇಳಿದರು. ಕುದುರೆಮುಖ ಪೀಕ್ ವ್ಯೂ ಮತ್ತೊಂದು ಇದೊಂದು ಪ್ಲೇಸ್. ಇದ್ರೊಳಗೆ ಈಗ ಹೋಗ್ಲಿಕ್ಕೆ ಆಗುದಿಲ್ಲಲ್ಲ, ಇನ್ನೆಂತ ಮಾಡುದು? ಅಲ್ಲಿವರೆಗೆ ಲಾಸ್ಟ್ವರೆಗೂ ಹೋಗಿ ನಂತರ ರಿಟರ್ನ್ ಆಗೋದು.
ಸೊ ಇವಾಗ ಮಳೆ ಬರುವ ಮುನ್ಸೂಚನೆ, ಮೋಡ ಎಲ್ಲ ಆಗಿದೆ. ನನಗೆ ರೈನ್ ಕೋಟ್ ಉಂಟು, ಬಟ್ ಬ್ಯಾಗಿಗೆ ಕವರ್ ಎಂತ ಇರಲಿಲ್ಲ. ಇವಾಗ ಬ್ಯಾಗಿಗೆ ಎಂತಾದರೂ ಕವರಿಗೆ ಎಂತಾದರೂ ವ್ಯವಸ್ಥೆ ಮಾಡಬೇಕು. ನೆಕ್ಸ್ಟ್ ಟೈಮು ಸಂಸೆಯಿಂದ ದಿಡುಪೆಗೆ ಅದೊಂದು ಪ್ಲ್ಯಾನ್ ಮಾಡಬೇಕು ಆಫ್ ರೋಡು. ಅಂದರೆ ಈ ಬೈಕಲ್ಲಿ ಹೇಗೋ ಗೊತ್ತಿಲ್ಲ, ಬಟ್ ಅದೇ ನಮ್ಮ ಬೈಕಲ್ಲಿ ಆಗ್ತದೆ, ಬಟ್ ಸ್ಕೂಟಿಯಲ್ಲೆಲ್ಲ ಗೊತ್ತಿಲ್ಲ ಹೇಗೆ ಏನು ಅಂತೇಳಿ. ಸ್ಕೂಟಿಯಲ್ಲಿ ಹೋಗ್ಬೋದು ಅಂತ ಹೇಳಿದ್ ಹೋಗ್ಬೋದು ಅಂತ ಇದ್ರೆ ಒಂದು ಕಮೆಂಟ್ ಹಾಕಿ ನೋಡುವ. ಸ್ಕೂಟಿಯಲ್ಲಿ ಹೋಗ್ಬೋದು ಅಂತ ಹೇಳಿದ್ರೆ ಸ್ಕೂಟಿಯಿಂದನೂ ನಾವು, ನಮ್ಮ ಅಣ್ಣನವರ ಹತ್ರ ಸ್ಕೂಟಿ ಇರೋದ್ರಿಂದ ಅದರಲ್ಲೇ ಹೋಗ್ಬೇಕು. ಹಾಗಾಗಿ ಸ್ಕೂಟಿಯಲ್ಲಿ ಹೋಗ್ಬೋದು ಅಂತ ಹೇಳಿದ್ರೆ ನೆಕ್ಸ್ಟ್ ಅದು ಕೂಡ ಒಂದು ಪ್ಲ್ಯಾನ್ ಮಾಡಬೇಕು, samse to Didupe off road. ಅಂದರೆ ನಾನು ನೋಡಿರೋದು ಇವರು ನಮ್ಮ ಡಿ ವಿನ್ ಕನ್ನಡ, ನಂತರ ತುಂಬ ಮೋಟೋ ಬ್ಲಾಗರ್ಸ್ ಮಾಡಿದ್ದಾರೆ, ಅದನ್ನು ನೋಡಿಬಿಟ್ಟು ಹೇಳ್ತಿರೋದು. ಫುಲ್ಲು ಆಫ್ ರೋಡು ಅದನ್ನು ನೋಡಿದೆ ನಾನು. ಫುಲ್ ಆಫ್ ರೋಡ್ ಇರೋದ್ರಿಂದ ಸ್ಕೂಟಿಲಿ ಹೋಗ್ಲಿಕ್ಕೆ ಆಗೋದಿಲ್ಲ ಅಂದ್ಕೋತೀನಿ. ಅಲ್ಲಿ ಸ್ಕೂಟಿ ಹೋಗ್ಬೋದು ಅಂತ ಹೇಳಿದ್ರೆ ಒಂದು ಕನ್ಫರ್ಮ್ ಮಾಡಿ ಅಷ್ಟೇ ನಮಗೆ. ನೆಕ್ಸ್ಟ್ ಟ್ರೈ ಮಾಡ್ತೇನೆ samse to ದಿಡುಪೆ. ಇವಾಗ ಬೇಜಾರಾಗ್ತಿದೆ, ಯಾಕೆ ಅಂತ ಹೇಳಿದ್ರೆ ಕುದುರೆಮುಖ ವೇಸ್ಟ್ ಆಯಿತು ಅಂತ ಹೇಳಿ. ಬಿಡ್ಲಿಲ್ಲ ಅಂದ್ರೆ ವೇಸ್ಟು, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಇಷ್ಟು ದೂರ ಬಿಡುದಿಲ್ಲ ಅಂತ ಮೊದಲೇ ಗೊತ್ತಿದ್ದಿದ್ರೆ ಬೇರೆ ಪ್ಲೇಸ್ ಯಾವುದಾದ್ರೂ ಚೂಸ್ ಮಾಡ್ಬೋದಿತ್ತು ನಮಗೆ. ಸೊ ಫಸ್ಟ್ ನಾವು ಚಾಯ್ಸ್ ಮಾಡಿದ್ದು ಮಡಿಕೇರಿ ಅಂತೇಳಿ. ಮಡಿಕೇರಿಗೆ ಆಲ್ಟಿಂಗ್ದು ಮತ್ತು ಹುಡುಗರು ಯಾರು ಬರೋದಿಲ್ಲ ಅನ್ನೋ ಕಾರಣಕ್ಕೆ ಅದನ್ನು ಕ್ಯಾನ್ಸಲ್ ಮಾಡಿ ಈಚೆ ಇಟ್ಟಿದ್ದು. ನಮಗೆ ನೆಕ್ಸ್ಟ್ ಸೀದಾ ಹೋಗಿ ಧರ್ಮಸ್ಥಳದಲ್ಲಿ ಆಲ್ಟ್ ಆಗಲಿಕ್ಕೆ ಆಲ್ಟ್ ಆಗುವ ರೀತಿ ಮಾಡೋದಂತೇಳಿ. ಇವಾಗ ಅದು ಕೂಡ ಇಲ್ಲ, ಇದು ಕೂಡ ಇಲ್ಲ, ಆ ರೀತಿ ಆಗೋಯ್ತು. ರೋಡ್ ಮಾತ್ರ ಚಂದ ಇದೆ. ಕುದುರೆಮುಖಕ್ಕೆ ಹೋಗುವ ರೋಡು ಬಹಳ ಚಂದ ಇದೆ, ಆರಾಮಾಗಿ ಹೋಗ್ಬೋದು. ಕರ್ವ್ ಎಲ್ಲ ಸೂಪರ್ ಇದೆ ರೋಡು. ಕುದುರೆಮುಖ ರೂಟಲ್ಲೂ ಒಂದೊಳ್ಳೆ ಟೀ ಎಸ್ಟೇಟ್ ಇದೆ ನೋಡಿ.
ವಾವ್, ಆ್ಯಕ್ಚುಲಿ ಈ ಪ್ಲೇಸಿಗೆ ಹೋಗ್ಬೇಕಂತೇಳಿ ನಾನು ಇದು ಯಾವ ರೂಟಲ್ಲಿ ಇರೋದು ಯಾವ ರೂಟಲ್ಲಿ ಇರೋದು ಅಂತೇಳಿ ತುಂಬ ಕನ್ಫ್ಯೂಸ್ ಆಗಿದ್ದೆ. ಫೈನಲಿ ಇದೆ ನೋಡಿ ಫ್ರೆಂಡ್ಸ್, ಮೂವಿಯಲ್ಲಿ ಒಂದು ದೇವಸ್ಥಾನದ ಹತ್ರ ಬಂದ ಸೀನ್ ಇದೆಯಲ್ಲ ನೋಡಿ, ಇದೆ ದೇವಸ್ಥಾನ.